ಗುಡ್ಡು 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 ಅದೆಲ್ಲ ಇಲ್ಲ, ಇಳಿಸ್ಬಿಟ್ಟು ನೋಡ್ರೆ ಗೊತ್ತಾಗೋದು.
ಬಟ್ ನಾನು ಸಜೆಸ್ಟ್ ಮಾಡೋದು, ನಿಮ್ಮ ರೈಡಿಂಗಲ್ಲಿ ಒಂದು 40 to 50% of off roading ಇದೆ ಅಂದರೆ ಸಜೆಸ್ಟ್ ಮಾಡಲ್ಲ ನಾನು. ಹಾಂ.
ನನಗೆ ಕೇಳಿದ್ರೆ ಇದೆರಡರಲ್ಲಿ ಯಾವುದನ್ನ ಚೂಸ್ ಮಾಡಬೇಕು ಅಂತ.
ನೋಡಿ ಹೆಂಗಂದ್ರೆ ಹಂಗೆ ಹೋಗ್ಬೋದು ಇದರಲ್ಲಿ. ಹೆಂಗೆ ಹೋದ್ರಪ್ಪ ಅವರು, ಈ ಕಡೆನ ಆ ಕಡೆನ? After so many years and decades finally Royal Enfield ಅವರು. ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ಮನೆಯಲ್ಲೆಲ್ಲ ಅಪ್ಪ ಅಮ್ಮ ಚೆನ್ನಾಗವ್ರಾ? ನಂದು ಎಲ್ಲ ಕೆಲ್ಸಗಳು ಆರಾಮಾಗಿ ನಡೀತಾ ಇದೆ. ತುಂಬ ದಿವಸದಿಂದ ಕೇಳ್ತಾ ಇದ್ರಿ ನೀವು, ಗುರು ಹಿಮಾಲಯನ್ 450 ಹೊಸ ಗಾಡಿನ ಯಾವಾಗ ರಿವ್ಯೂ ಮಾಡ್ತೀಯಾ, ಬೇಗ ರಿವ್ಯೂ ಮಾಡಿ ಗುರು ಅಂತ. ನಾನು ಫಸ್ಟು ಟೆಸ್ಟ್ ರೈಡ್ ಮಾಡೋಣ ಅಂದ್ಬಿಟ್ಟು ಶೋರೂಮ್ ಅವ್ರಿಗೂ ಕೇಳಿದೆ. ಆಮೇಲೆ ನೋಡ್ರೆ ಕೀ ಕೊಟ್ಬಿಟ್ಟು, ಸರ್ ಸರ್ವಿಸ್ ರೋಡ್ನಲ್ಲಿ ಹಿಂಗೆ ಹೋಗ್ಬಿಟ್ಟು 1 ಕಿಲೋಮೀಟ್ರ್ ಹಂಗೆ ಯೂಟ ನೋಡ್ಕೊ ಬಂದ್ಬಿಡಿ ಸರ್ ಅಂದ ತಕ್ಷಣ ನನಗೆ ರೇಗೋಯ್ತು. 1 ಕಿಲೋಮೀಟ್ರ್ ಏನು ಗೊತ್ತಾಗುತ್ತೆ ಗಾಡಿ ಪರ್ಫಾರ್ಮೆನ್ಸು, ಯಥಾಯೋ ಅಂದ್ಬಿಟ್ಟು ನಾನು DL ವಾಪಸ್ ಇಸ್ಕೊಂಡು ಬಂದ್ಬಿಟ್ಟೆ. ಯೋ ಯೋ ರಾಯಲ್ ಎನ್ಫೀಲ್ಡ್ ಬುಕಿಂಗ್ಸು ನನ್ಗೆ ಗೊತ್ತಿರಂಗೆ ಪಕ್ಕ ಚೆನ್ನಾಗಿ ಬಂದಿದೆ ಕಸ್ಟಮರ್ಸಿಂದ. ಅದಕ್ಕೆ ಗಾಂಚಲಿ ಟೈಗರ್ 1200 ಕೇಳಿ ಟೆಸ್ಟ್ ರೈಡು ಟ್ರಯಂಪಲ್ಲಿ ಪ್ರಾಪರಾಗಿ ಜೊತೆಗೆ ಬಂದು ಎಷ್ಟು ಕಿಲೋಮೀಟರ್ ಬೇಕೋ ಅಷ್ಟು ಕಿಲೋಮೀಟರ್ ಟೆಸ್ಟ್ ರೈಡ್ ಕೊಡ್ತಾರೆ ನಿಮಗೆ. ಇವರು 450 cc ಗಾಡಿಗೆ ಇಷ್ಟೊಂದೆಲ್ಲ ಬಿಲ್ಡಪ್ಸು. ಅದಕ್ಕೆ ನಾನು ಹಂಗೆ ಬಿಟ್ಬಿಟ್ಟು ಮನೆಗೆ ಬಂದು ಆರಾಮಾಗಿ ಯೂಟ್ಯೂಬ್ನಲ್ಲಿ ನೋಡ್ತಿದ್ದೆ. ಹೀಗೆ ರಿವ್ಯೂಸ್ ನೋಡ್ಕೊಂಡು ಕೂತಿದ್ದೆ. ಅವಾಗ ಸಂತೋಷ್ ಗೌಡ ಅವ್ರದ್ದು ವೀಡಿಯೋಸು ನನ್ನ ಕಣ್ಣಿಗೆ ಬಿತ್ತು. ಅವರು ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ 450 ಗಾಡಿನ ರೀಸೆಂಟಾಗಿ ಡೆಲಿವರಿ ತೊಗೊಂಡು ಅದ್ರ ಮೇಲೆ ವೀಡಿಯೋಸ್ ಮಾಡ್ತಿದ್ದಾರೆ. ಸಂತೋಷ್ ಗೌಡ ಅವರು ಆಲ್ರೆಡಿ ತುಂಬ ಜನಕ್ಕೆ ಗೊತ್ತಿರ್ತಾರೆ. ಅಕಸ್ಮಾತ್ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೇಳ್ತೀನಿ ಕೇಳ್ರಿ. ಸಂತೋಷ್ ಗೌಡ ಅವ್ರು ಬಂದ್ಬಿಟ್ಟು ನಮ್ಮ ಮೋಟೋ ಬ್ಲಾಗಿಂಗ್ ಕಮ್ಯುನಿಟಿನಲ್ಲಿ ಒಬ್ಬರು unique content creator. Pulsar NS 200 ಹಾಕೊಂಡು Ladakh, Rajasthan, monsoon ride, summer ride, winter ride ಹೋಯ್ತಲೇ ಇರ್ತಾರೆ. Heavy travel content. ಅವಾಗ ನಂಗೆ ಅನಿಸ್ತು ಅವ್ರ ವಿಡಿಯೋಸ್ ನೋಡ್ಬೇಕಾದ್ರೆ ಡೌನ್ ಟು ಅರ್ತ್ ಇದ್ದಾರೆ, ತುಂಬಾ ಹಂಬಲ್ ಇದ್ದಾರೆ, ಅವ್ರಿಗೇನೆ ಕೇಳೋಣ ಕೊಲ್ಯಾಬ್ ಮಾಡೋಣ ಅಂತ ನಾನೇ Instagram ನಲ್ಲಿ ಮೆಸೇಜ್ ಹಾಕಿದೆ. ಅವರು ಇಮಿಡಿಯೇಟ್ ಆಗಿ ಬನ್ನಿ ಬ್ರೋ ಅಂತ ಹೇಳಿದ್ರು. ಬನ್ನಿ ಇವಾಗ ಒಂದು ಮೀಟಿಂಗ್ ಪಾಯಿಂಟ್ ಸಿಗೋಣ ಅಂತ ಇಬ್ರು ಮಾತಾಡ್ಕೊಂಡಿದೀವಿ. ಅಲ್ಲಿ ಹೋಗ್ಬಿಟ್ಟು ಅವ್ರು ಮೀಟ್ ಮಾಡ್ಕೊಂಡೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ವಿಡಿಯೋನ. ನಮಸ್ತೆ ಸಂತೋಷ್ ಬ್ರೋ, ಸೂಪರ್.
ಏಟು ಅಂತೇನೋ ಅದು ಹಿಂಗೆ ನೋಡೇ ಅದು ಚೆನ್ನಾಗಿದೆ, ಆದರೆ ಅದು ನನ್ಗೆ ಯಾಕೋ ಅಷ್ಟೊಂದು ಇಷ್ಟ ಆಗಿಲ್ಲ ಸ್ವಲ್ಪ.
ಇಲ್ಲಿಂದನೇ ಗಾಡಿ ಎಕ್ಸ್ಚೇಂಜ್ ಮಾಡ್ತಾ ಇದೀವಿ. ಅವರು ನಂದು ಓಡಿಸ್ತಾರೆ ಜಾಕಿ, ನಾನು ಅವ್ರದ್ದು 450 ಹಿಮಾಲಯನ್ ಓಡಿಸ್ತೀನಿ. 200 ಕಿಲೋ ಇದೆ ಅಲ್ಲ ಗಾಡಿ. ಸೆಂಟರ್ ಆಫ್ ಗ್ರಾವಿಟಿ ಚೆನ್ನಾಗಿದೆ ಅನ್ನಿಸ್ತಿದೆ, ಆದರೆ ಹೆವಿ ಇದೆ ಸ್ವಲ್ಪ. Let's ride. ಬನ್ನಿ ಬ್ರೋ, ನಿಮ್ಗೆ ಫಾಲೋ ಮಾಡ್ತೀನಿ. ಬರೀ 1483 ಕಿಲೋಮೀಟರ್ ಓಡಿಸವ್ರೆ. Come on let's go. ಹೊಸ ಗಾಡಿ ಮೊನ್ನೆ ಮೊನ್ನೆ ತೊಗೊಂಡಿದ್ದಾರೆ, ಪೂಜೆ ಎಲ್ಲ ಮಾಡಿಸಿ. ಇದೇನಾಗಿದೆ ಅಂದರೆ ಇವರು ಕ್ರ್ಯಾಶ್ ಗಾರ್ಡ್ ಹಾಕ್ಸಿದಾರಲ್ಲ, ಇದು ನನ್ನ ಮಂಡಿಗೆಲ್ಲ ಹೊಡಿತೈತೆ. ಅವ್ರ ಹೈಟ್ ಕರೆಕ್ಟಾಗಿ ಸೆಟ್ ಆಗುತ್ತೆ ನಾವು. ಆದರೆ ಸ್ಮೂತ್ ಇದೆ ಗುರು ಗಾಡಿ. ಹಳೆ ಹಿಮಾಲಯನ್ ಓಡಿಸಿದ್ದೀನಿ ನಾನು, ಸಾವಿರಾರು ಗಟ್ಟಲೆ ಕಿಲೋಮೀಟರ್ ಎಲ್ಲ ಓಡಿಸಿದ್ದೀನಿ ನಾನು ಡೇ ಲಾಂಗು. ಅದೇನಂದರೆ ನನಗೆ ಲ್ಯಾಗ್ ಅನಿಸ್ತಾ ಇತ್ತು ಪಿಕಪ್ಪು. ಆದರೆ ಇದು ಚೆನ್ನಾಗಿದೆ ಗುರು ಪಿಕಪ್ ಎಲ್ಲ. ನನಗೆ ಇದರಲ್ಲಿ ಏನು ಇಷ್ಟ ಆಗ್ತಿದೆ ಅಂದರೆ ಸೆಂಟರ್ ಆಫ್ ಗ್ರಾವಿಟಿ ಚೆನ್ನಾಗಿದೆ ಗುರು. ಬ್ಲೋ ಸ್ವಲ್ಪ ಕಮ್ಮಿ ಇದೆಯಾ?
After so many years and decades finally Royal Enfield ಅವರು ಈ ಪಿಕಪ್ ತರೋದಕ್ಕೆ ಸಾಧ್ಯ ಆಗಿದೆ. ಸಡನ್ ಪಿಕಪ್ ಒಂದು ಸ್ವಲ್ಪ ಚೆನ್ನಾಗಿದೆ. First impression I am satisfied. ಸಿಟಿನಲ್ಲಿ ನನಗೇನಿಸ್ತು ಅಂದರೆ ತುಂಬಾ ಲಾಂಗ್ ಟ್ರಾವೆಲ್ ಸಸ್ಪೆನ್ಷನ್ ಇರೋದ್ರಿಂದ ಜಾಸ್ತಿ ಡೈವ್ ಆಗುತ್ತೆ ಸಸ್ಪೆನ್ಷನ್. ಅಂದರೆ ಈಗ ಹೋಗಿ ಹಿಂಗೆ ಬರೋದು, ಈಗ ಹೋಗಿ ಹಿಂಗೆ ಬರೋದು ಬ್ರೇಕ್ ಹಾಕಿದಾಗ. ಅದಕ್ಕೆ ರೇರ್ ಬ್ರೇಕ್ ಯೂಸ್ ಮಾಡಬೇಕು ಸಿಟಿ ಟ್ರಾಫಿಕ್ನಲ್ಲೆಲ್ಲ. ಗಾಡಿ ತುಂಬ ಉದ್ದ ಇದೆ, ಹೀಗೆ ಹೇಗೆ ಫಿಲ್ಟರ್ ಥ್ರೂ ಮಾಡ್ಕೊಂಡು ಹೋಗೋದಕ್ಕೆ ಟ್ರಾಫಿಕ್ನಲ್ಲಿ ಬೇರೆ ಗಾಡಿಗಳು ಅಷ್ಟು ಕಂಫರ್ಟಬಲ್ ಇರೋಲ್ಲ. ಆದರೆ ಹ್ಯಾಂಡಲ್ ಬಾರ್ ಪೊಸಿಷನಿಂಗು ಆರಾಮಿದೆ, ಸೀಟಿಂಗ್ ಕಂಫರ್ಟು ಚೆನ್ನಾಗಿದೆ. ಕೆಳಗಿದೆ ಸೀಟು KTM Adventure 390 ಮೇಲಿದೆ. ರೈಡಿಂಗ್ ಪೋಸ್ಚರ್ ರಿಲ್ಯಾಕ್ಸ್ಡ್ ಆಗಿದೆ. ಅವ್ರಿಗೆ ಹೇಳ್ಬೇಕಾಗಿತ್ತು ಒಂದು ಟೈರ್ ಬಂದು ಆಫ್ ರೋಡ್ ಟೈರ್ಸು, ಫಾಸ್ಟ್ ಹೋದ್ರೆ ಅದು ಅಷ್ಟೊಂದು ಗ್ರಿಪ್ ಇಲ್ಲ. ಪರವಾಗಿಲ್ಲ ಗುರು, ಎಷ್ಟು ಬೇಗ 100 ಹೋಗ್ತಿದೆ, ಆಶ್ಚರ್ಯ ಆಗ್ತಿದೆ. ರಾಯಲ್ ಎನ್ಫೀಲ್ಡ್ ಗಾಡಿ ಇಷ್ಟು ಬೇಗ 100 ಹೋಗ್ತಿದೆ. ಇವಾಗ ಇಲ್ಲಿಂದ ಪ್ಲಾನ್ ಏನಂದ್ರೆ ಅವರು ಒಂದು ಆಫ್ ರೋಡ್ ಪ್ಲಾನ್ ಮಾಡೋರೆ, ಒಂಟಿ ಬೆಟ್ಟ ಅಂತ ಅದೇನೋ, ಅಲ್ಲಿಗೆ ಹೋಗ್ತಾ ಇದೀವಿ. ಓ ಬ್ರೇಕಿಂಗ್ ಸೂಪರ್, ಸ್ಯಾಡ್ಲಿಂಗ್ ಮಾಡೋದಕ್ಕೂ ಚೆನ್ನಾಗಿದೆ ಗ್ರಿಪ್ಪು ಟ್ಯಾಂಕ್ ಹತ್ರ. ಹೀಗೆ ಹಿಂದೆ ಹೋದ್ರೆ ಸೀಟ್ ಹತ್ರ ತುಂಬಾನೇ ತಲೆ ಕೆಡ್ಸ್ಕೊಂಡು ಮಾಡವ್ರೆ ಈ ಸರಿ. ಏನಂದರೆ ಇನ್ನೂ ಸ್ವಲ್ಪ ಟೈಮ್ ಬೇಕು ಎಲ್ಲ ಆಫ್ಟರ್ ಮಾರ್ಕೆಟ್ ಕಂಪ್ನಿಗಳಿಗೆ ಪ್ರಾಪರಾಗಿ ಡಿಸೈನ್ ಮಾಡೋದಕ್ಕೆ ಈ ಥರ ಕ್ರ್ಯಾಶ್ ಗಾರ್ಡ್ಗಳೆಲ್ಲ. ಇದು ಕಾಲ್ಗೆ ನೋಡಿ, ಇಲ್ಲಿ ಕೂತಿದ್ದೀನ, ಇಲ್ಲಿ ನೋಡಿ ಹೊಡಿತೈತೆ ಕಾಲ್ಗೆ. ಇಲ್ಲಿ ಇಷ್ಟು ವರ್ಷ ಯಾರ್ಯಾರು ರಾಯಲ್ ಎನ್ಫೀಲ್ಡ್ ಗಾಡಿಗಳು ತೊಗೊಂಡಿದ್ದಾರೆ ಅವ್ರದ್ದೆಲ್ಲ ಒಂದೇ ಕಂಪ್ಲೇಂಟ್ ಇರುತ್ತೆ, ಕಾಮನ್ ಕಂಪ್ಲೇಂಟ್. ಟೂರಿಂಗ್ ಅಂತ ಗಾಡಿ ತೊಗೊಂಡೋದ್ರೆ 100, 110, ಅದಾದ್ಮೇಲ್ಗಡೆ ವೈಬ್ರೇಷನ್ನು ಹ್ಯಾಂಡಲ್ ಬಾರ್ಗೆ ಫುಟ್ ಪೆಕ್ಸ್ಗೆಲ್ಲ ಬಂದ್ಬಿಡುತ್ತೆ. ಅದೇ ತುಂಬ ಚಾಲೆಂಜ್ ಇದ್ದಿದ್ದು. ಅದನ್ನು ಈ 450ನಲ್ಲಿ ಕವರ್ ಅಪ್ ಮಾಡಿದಾರೆ ಗುರು. ಈ ಇಂಜಿನ್ ಸೌಂಡ್ ಎಲ್ಲ completely different character all together. ಅದು ರಾಯಲ್ ಎನ್ಫೀಲ್ಡ್ ಫ್ಲೇವರ್ ಇಲ್ಲ ಇದರಲ್ಲಿ. ಗುಡ್ಡು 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 ಅದೆಲ್ಲ ಇಲ್ಲ. Completely different sound. Sherpa engine ಎಲ್ಲ ಇದಕ್ಕೆ ಹೆಸರಿಟ್ಟಿರೋದು. ಶರ್ಪಾ ಅಂದ್ರೆ ಲೋ ಆಕ್ಸಿಜನ್ ಜಾಗದಲ್ಲೆಲ್ಲ, ಅದೇ ಹಿಮಾಲಯ ಸೈಡೆಲ್ಲ ಇರ್ತಾರಲ್ಲ ಜನ, ಇದು ಆ ಥೀಮ್ ಇಟ್ಕೊಂಡು ಇಂಜಿನ್ ಮಾಡಿರೋದಂದ್ರೆ, ಅಂದ್ರೆ ಲೋ ಆಕ್ಸಿಜನ್ ಇರೋ ಕಡೆ ಹೈ ಆಲ್ಟಿಟ್ಯೂಡ್ನಲ್ಲೂ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ ಅಂತ ಇಳಿಸ್ಬಿಟ್ಟು ನೋಡ್ರೆ ಗೊತ್ತಾಗೋದು. ಓಕೆ ಗುರು, ಚೆನ್ನಾಗೋಯ್ತು. ಒಳ್ಳೆ ಬಟರ್ ಬಟರ್ ಇಳ್ದಂಗೆ ಇಳಿತಲ್ಲ ಗುರು ರೋಡಿಂದ ಆಚೆ ಹೋದ ತಕ್ಷಣ. ಏನೆಲ್ಲ ಕೊಟ್ಬಿಟ್ಟವ್ರಲ್ಲ ಈ ಸರಿ, ಒಳ್ಳೆ ಪ್ಯಾಕೇಜ್ ಇದು. ಇಲ್ಲ ಎಲ್ಲ ತಗೋತಾವ್ರೆ ರೈಟು. ಹಾಂ, ಇದೇ ಓಡಿಸ್ತೀನಿ. ಅದು ಬಂದು ಟೈರ್ಸ್ ಬಂದು ಕಂಪ್ಲೀಟ್ಲಿ ಆಫ್ ರೋಡ್ ಟೈರು, ಅದಕ್ಕೆ ನಿಮಗೆ ಅಲ್ಲಿ ಪಿಕಪ್ ಸ್ವಲ್ಪ ಕಮ್ಮಿ ಇರುತ್ತೆ ಹೈವೇನಲ್ಲಿ. ಇದರಲ್ಲಿ ಎಲೆಕ್ಟ್ರಾನಿಕ್ಸ್ ಎಲ್ಲ ಏನು ಚೇಂಜ್ ಮಾಡೋಕೆ ಹೋಗ್ತಾ ಇಲ್ಲ, ಸ್ಟಾಕ್ ಸೆಟ್ಟಿಂಗಲ್ಲೇ ಹೋಗ್ತಾ ಇರೋದು. ಹೊಸ ಗಾಡಿ, ಆರಾಮಾಗಿ ಹೋಗೋಣ. ಏ ಏನು ಗುರು ಇದು, ಮಕ್ಕನ್ ಗುರು ಮಕ್ಕನ್ನು. ಆರಾಮ್ ಅಂದರೆ ಆರಾಮಲ್ಲ ಗುರು, ರೋಡೇ ಸರಿ ಇಲ್ಲ ಇಲ್ಲಿ ನೋಡಿ, ಆರಾಮಾಗಿ ಹೋಗ್ತಾ ಇದ್ದೀನಿ.
ಸೂಪರ್. ವೆಯ್ಟೇ ಗೊತ್ತಾಗ್ತಿಲ್ಲ, ನಿಜ ಹೇಳ್ತಾ ಇದ್ದೀನಿ, ಆರಾಮಿದೆ. ಇದಕ್ಕೆ ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ಒಂದು ಹ್ಯಾಂಡಲ್ ಬಾರ್ ರೈಸರ್ ಹಾಕ್ಬಿಟ್ರೆ ನನಗೆ ಪರ್ಫೆಕ್ಟ್ ಆಗಿರುತ್ತೆ. Great job on the suspension part. Low end torque, Royal Enfield is known for low end torque ಅಲ್ಲ, ಅದು ಚೆನ್ನಾಗಿದೆ. ನೋಡಿ, ಸೆಕೆಂಡ್ ಗೇರ್ನಲ್ಲಿ ಹತ್ರಲ್ಲಿ ಹೋಗ್ತಾ ಇದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ. ಏನಂದರೆ ಇದಕ್ಕೆ ಟೈರ್ ಇನ್ನೂ ಒಂದು ಸ್ವಲ್ಪ ಆಫ್ ರೋಡ್ ಟೈರ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಗ್ರಿಪ್ಪು. ಇದು ಸೆಮಿ ಆಫ್ ರೋಡ್ ಟೈರ್ ಅಲ್ಲ ಇದಕ್ಕಿರೋದೀಗ.
ಗ್ರಿಪ್ ಸಕ್ಕತ್ತಾಗಿದೆ, ಬರಬೇಕಾದ್ರೆ ಒಳ್ಳೆ ಗ್ರಿಪ್ ಇದೆ.
ಸೂಪರ್ ಗ್ರಿಪ್ಪು. ನೀವು ಈ ಮಣ್ಣಲ್ಲೆಲ್ಲ ಏನು ಒಂದು ಚೂರು ಗ್ರಿಪ್ ಆಗಲ್ಲ ನಿಮಗೆ,
ಇದು ಅಷ್ಟೇ, ನನಗೆ ಅದು ಏನು ಅನ್ನಿಸ್ಲಿಲ್ಲ.
ಹಂಗೆ ಬಂದ್ಬಿಡ್ತಾರೆ ರಪ್ಪ ಅಂತ. ಇದಾದರೆ ಸ್ವಲ್ಪ ಅಲ್ಲಾಡುತ್ತೆ, ಏನಕ್ಕೆ ಅದು ರೋಡ್ ಫೋಕಸ್ ಟೈರ್ ಇದೆ, ಸೆಮಿ ಆಫ್ ರೋಡು. ಇದು ಪ್ಯೂರ್ ಆಫ್ ರೋಡು.
ವೆಯ್ಟ್ ಇಲ್ಲಿ ಅನಿಸುತ್ತಾ ನಿಮಗೆ ಈ ರೇಂಜಲ್ಲಿ?
ಸ್ವಲ್ಪ ಇಲ್ಲಿ ಇದೆ ಅನಿಸ್ತು ವೆಯ್ಟ್, ಏನಕ್ಕಂದರೆ ಇಲ್ಲಿಗೆ ಟ್ಯಾಂಕ್ ದೊಡ್ಡದು ಮಾಡಿಬಿಟ್ಟು ಪೆಟ್ರೋಲಲ್ಲಿ ಕೂರುತ್ತಲ್ಲ.
ಬೈಕ್
ಇಲ್ಲ, 40 BHP, 40 newton metre of torque justified. ಇಂಡಿಯಾಗೆ ಸಾಕ್ಬಿಡಿ ಇಷ್ಟು. ಇಂಡಿಯಾಲ್ಲಿ ನಾವು ಇವಾಗ ಟೂರಿಂಗ್ ಅಂತ ಹೋದ್ರು ಎಲ್ಲ ಲಗೇಜ್ ಹಾಕ್ಕೊಂಡ್ರೆ 120 ಅದೇ ಮ್ಯಾಕ್ಸಿಮಮ್ ಅಷ್ಟೇ.
ಹೈವೇಸಲ್ಲಿ 120 130
ಅದ್ರ ಮೇಲೆ ಹೋದರೆ ಸೇಫು ಇರಲ್ಲ, ಏನಕ್ಕಂದ್ರೆ ಲಗೇಜ್ ಇರುತ್ತಲ್ಲ, ವಾಬಲ್ ಆಗಿಬಿಟ್ಟು ಆಮೇಲೆ ಕಂಟ್ರೋಲ್ ಸಿಗಲ್ಲ ಗಾಡಿ. ಮತ್ತು ಇದು ಎಷ್ಟಿದೆ ಟೈರ್? 140 80. ಇದೇನಂದರೆ ಇದು ದೊಡ್ಡದಿದೆ, ಇದು ಆ್ಯಕ್ಚುಲಿ 130 ಬರುತ್ತೇನೋಪ್ಪ. ಫ್ರಂಟು ಇದು ಪ್ರಾಪರ್ ಸ್ಟಾಕು 190 19, ಅದು 21 ಇರುತ್ತೆ. 90 90 21. ಆಫ್ ರೋಡಿಗೆ ಇದೆ ಪ್ರಾಪರ್ ಸೆಟಪ್ಪು. ಮೇನ್ ಏನಂದರೆ ರಾಯಲ್ ಎನ್ಫೀಲ್ಡ್ ಅವರೇ ಇರೋ ಬರೋದೆಲ್ಲ ಆಕ್ಸೆಸರೀಸ್ ಕೊಡ್ತಾ ಇದ್ದಾರೆ.
ಬಟ್ ಕೊಡ್ತಾ ಇದ್ದಾರೆ, ಇಲ್ಲ ಬಂದಿಲ್ಲ.
ಬಂದಿಲ್ಲ. ಓಕೆ, ವಾಪಸ್ಸು ಅಲ್ಲಿಗೆಲ್ಲ ಕರ್ಕೊಂಡು ಹೋಗ್ತಾರಂತೆ. ಅವರು ಹೆಂಗೆ ಹೋಯ್ತವ್ರೆ, ಟೈರ್ಸ್ ಆಗಿದೆ ಅದರಲ್ಲಿ ನೋಡಿ, ಹೆಂಗಂದ್ರೆ ಹಂಗೆ ಹೋಗ್ಬೋದು ಇದರಲ್ಲಿ ಆರಾಮ್. ಹೆಂಗೋದ್ರಪ್ಪ ಅವರು, ಈ ಕಡೆನ ಆ ಕಡೆನ? ಅಲ್ಲಿ ಹೋಗ್ತಾವ್ರೆ ಅನ್ಕೊಂತೀನಿ ಮೇಲೆ. ಈ ಟೈರಲ್ಲಿ, ಸ್ಟಾಕ್ ಟೈರಲ್ಲಿ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ, ಸ್ವಲ್ಪ ಪುಷ್ ಮಾಡೋದಕ್ಕೆ. ಅದ್ರಲ್ಲಿ ಬರುತ್ತಲ್ಲ ಅಷ್ಟಿಲ್ಲ ನನಗೆ. ಇನ್ನೊಂದು ಅನ್ಸರೋದಂದರೆ ವೆಯ್ಟ್ ಇನ್ನೊಂದು ಸ್ವಲ್ಪ ಕಟ್ ಡೌನ್ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು. ಅದಾದಮೇಲೆ ಗಾಡಿ ಉದ್ದ ಜಾಸ್ತಿ ಇರೋದನ್ನ ಸ್ವಲ್ಪ ಲೆಂತ್ನ ಕಮ್ಮಿ ಮಾಡಿದ್ರೆ ಒಂದು ಯೂನಿಟಾಗಿ ಗಾಡಿ ಮೂವ್ ಆಗುತ್ತೆ ಅಂತ ಏನೋ ನನ್ನ ಫೀಲಿಂಗು. ಫಿಟ್ ಆ್ಯಂಡ್ ಫಿನಿಶ್ ಅಂತ ಬಂತು ಅಂದರೆ ಅವ್ರು ನೋಡ್ತಿದ್ದಾರೆ ಮ್ಯಾಪಲ್ಲಿ ಏನೋ ಅನ್ಕೊಂತೀನಿ ಎಲ್ಗೋಬೇಕು ಅಂತ. ಅಂತ ನೆಕ್ಸ್ಟ್ ಲೆವೆಲ್ ಪ್ರೀಮಿಯಂ ಅಂತ ಅನ್ಸಲ್ಲ. ಪೇಂಟ್ ಜಾಬ್ ಅಂತೂ ತುಂಬ ಚೆನ್ನಾಗಿದೆ. ರಾಯಲ್ ಎನ್ಫೀಲ್ಡ್ನಲ್ಲಿ ಪೇಂಟ್ ಜಾಬ್ ಯಾವಾಗಲೂ ಚೆನ್ನಾಗಿರುತ್ತೆ. ಸ್ಟ್ರೇಟ್ ಲೈನ್ ಹಿಡ್ಕೊಂಡು ಹೋಗೋದಕ್ಕಂತೂ ಆರಾಮಿದೆ. ಪಿಕಪ್ ಸೆಕೆಂಡ್ ಗೇರು ಅಪ್ ಬಂದಾಗ ಆಗಲ್ಲ, ಫಸ್ಟ್ ಗೇರ್ಗೆ ಹಾಕೊಂಡ್ರೆ ಆರಾಮಾಗಿ ಹೋಗುತ್ತೆ. Okay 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 okay.
ಹಾಂ, ಎರಡು ಗಾಡಿನೂ ಏಳು ಮಾಡಿಸ್ದಂಗೆ ಐತೆ ಈ ರೋಡ್ಗೆ, ನೋ ಪ್ರಾಬ್ಲಮ್. 21 ಇಂಚ್ ವೀಲ್ದು ಅಡ್ವಾಂಟೇಜ್ ಇದೆ, ಹಾಗೆ ನುಸುಳ್ಕೊಂಡು ಹೋಗ್ಬಿಡ್ತತೆ ದಾರಿ ಹುಡಿಕೊಂಡು. ಇನ್ನೂ ಏನಾರು ಇದೆಯಾ ಸರ್ಕ್ಯೂಟು?
ಇಲ್ಲ, ಇನ್ನು ಮುಂದೆ ನಾರ್ಮಲ್ ಇದೆ ಅಷ್ಟೇ.
ಓಕೆ, ಇಷ್ಟೇ ಒಂದು ಚಿಕ್ಕ ಟ್ರೇಲು.
ಫಸ್ಟ್ರಲ್ಲಿ ಹತ್ತಿದ್ರು, ಸೆಕೆಂಡ್ರಲ್ಲಿ ಹತ್ತಿದ್ರು.
ಸೆಕೆಂಡಲ್ಲಿ ಹೋಗೋ ಸ್ವಲ್ಪ ಮುಕ್ತಾ ಇತ್ತು, ಫಸ್ಟ್ಗೆ ಹಾಕಿದ ತಕ್ಷಣ ಹತ್ತಿತು.
ಸಂತೋಷ್ ಅವರೇ ಎಲ್ಲ ಲೊಕೇಶನ್ನ ಫೈನಲೈಸ್ ಮಾಡಿ ನಾನು ಕರ್ಕೊಬಂದಿದ್ದಾರೆ. ಚೆನ್ನಾಗಿತ್ತು ಲೊಕೇಶನ್, ಒಂದು ಸ್ಮಾಲ್ ಟ್ರೈಲ್ ಇದು, ಚಾಲೆಂಜಿಂಗ್ ಆಗಿತ್ತು ಅಲ್ಲಿ ಇಲ್ಲಿ. ನಾನು ಇದಕ್ಕೆ ಜಾಸ್ತಿ ಯೂಸ್ ಟು ಆಗಿಬಿಟ್ಟಿದ್ದೀನಿ. ಇಷ್ಟು ದಪ್ಪ ಕಲ್ಲೆಲ್ಲ ಇತ್ತಲ್ಲಿ. ಟೈರ್ ಇದೆಯಲ್ಲ ಗುರು, 21 ಇಂಚ್ ಟೈರು ಆಫ್ ರೋಡಲ್ಲಿ ಸಕ್ಕದಾಗಿರುತ್ತೆ. ಹಾಗೆ ಇಷ್ಟೇ ಎಷ್ಟು ಇದೆಯಲ್ಲ, ರಪ್ಪ ಅಂತ ಹೋಗ್ಬಿಡುತ್ತೆ ಹಂಗೆ ಫಿಲ್ಟರ್ ಥ್ರೂ ಮಾಡಿಕೊಂಡು, ಕಲ್ಲು ಮಣ್ಣು ಏನಿದ್ರು.
ಹೌದು, ಆಫ್ ರೋಡಲ್ಲಿ ಬರ್ಬೇಕಾದ್ರೆ ಎಸ್ಪೆಷಲಿ ಟರ್ನಿಂಗ್ಸಲ್ಲಿ ನಮ್ಗೆ ಇದು ಫೀಲ್ ಆಗ್ತಾ ಇರುತ್ತೆ, ಓಕೆ ಹಿಂದೆ ತಿರುಗಿಸ್ಬೇಕು, ಹಿಂದೆ ಸಡನ್ನಾಗಿ ತಿರುಗ್ಸೋಕ್ಕಾಗಲ್ಲ.
ಹೌದು,
ಅದೊಂದು ಇದು ನನಗೆ ಫುಲ್ ನಿಂಬಲ್ ಅನ್ನಿಸ್ತು.
ಇದೇನು ಅನಿಸ್ತು ನಿಮಗೆ?
ಹ್ಯಾಂಡ್ಲಿಂಗ್ ಅಂತೂ ಎಕ್ಸ್ಪಲ್ಸ್ ಓಡಿಸ್ತಾ ಇದ್ದೀನಿ ಅನ್ನಿಸ್ತು ಅಷ್ಟೇ. ಇಲ್ಲ ಅಷ್ಟಷ್ಟು ದೊಡ್ಡ ಕಲ್ಲಿದ್ರು ನಾನು ದಡ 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 ಆರಿಸ್ಬಿಟ್ಟೆ.
ಹಾಂ,
ಒಂದು ಥರ್ಡಲ್ಲಿದ್ದೆ, ಆಮೇಲೆ ಇದಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು.
ಇದರಿಂದ
ಎಸ್ಪೆಷಲಿ ಇವರು ಟೈರ್ ಮ್ಯಾಕ್ಸಿಸ್ ಹಾಕ್ಸಿದ್ದಾರೆ, ಬಟನ್ಸ್ ಸೂಪರ್ ಇದೆ. ಆ ಗ್ರಿಪ್ ನನಗೆ ಆ್ಯಸ್ ಸೂನ್ ಆಸ್ ನಾವು ಅಲ್ಲಿ ಹೋಗ್ಬೇಕಾದ್ರೆ ಒಂದು ಧೂಳ್ ಥರದ್ದು ಬಂತು, ಅಲ್ಲೂ ಅಷ್ಟೇ ಸಕ್ಕದಾಗಿ ಗ್ರಿಪ್ ಇತ್ತು. ಇಲ್ಲೂ ಅಷ್ಟೇ ಕಲ್ಲುಗಳು ಬಂದಾಗ ಅದು ಹಿಂದಕ್ಕೆ ತೊಗೊಳ್ತಿದ್ದಿದ್ದ ರೀತಿ ಫಟ್ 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 ಅಂತಿತ್ತು ಒಂದೂ, ಸಖತ್ತಾಗಿ ಗ್ರಿಪ್ ಸಿಕ್ತು ಮಾತ್ರ.
ಹಾಂ, ಅದು ಲಡಾಖ್ ಹಾಕ್ಸಿದ್ದು ಟೈರು ಹಾಗೆ ಇಟ್ಕೊಂಡಿದ್ದೀನಿ ಇನ್ನು. ಆದರೆ ಇದು ಪ್ರಾಪರ್ ರೋಡ್ ಟೈರ್ ಅಲ್ಲ, ಈ ಥರ ಆಫ್ ರೋಡ್ ಬಂದರೆ ಮಾತ್ರ ಹೆವಿ ಕಾನ್ಫಿಡೆನ್ಸ್ ಸಿಗುತ್ತೆ. ಇದು ತುಂಬ ನಿಂಬಲ್ಲು, 100% ಹೇಳಿ ಕರೆಕ್ಟು. ಇದು ನಿಂಬಲ್ಲು, ಇದು ಸ್ವಲ್ಪ ಇದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಹೆವಿ ಅನಿಸುತ್ತೆ. ಎಕ್ಸ್ಪಲ್ಸ್ ಕಂಪೇರ್ ಮಾಡೋಕ್ಕೆ ಆಗಲ್ಲ, ಎಕ್ಸ್ಪಲ್ಸ್ ತಗೊಬಂದ್ಬಿಟ್ರೆ ಅಲ್ಲೆಲ್ಲ ಹೊರ್ಟೋಗ್ಬಿಡ್ಬೋದು ಎಲ್ಲಂದ್ರಲ್ಲಿ. ಆದರೆ ಟೂರಿಂಗ್ ಮಾಡೋಕ್ಕಾಗಲ್ಲ, ಅದು ಸ್ವಲ್ಪ ಬೇಜಾರಾಗ್ಬಿಡುತ್ತೆ, ಬೋರಿಂಗ್ ಅನಿಸುತ್ತೆ ಅದು. ಓವರ್ ಆಲು ಹೀಟಿಂಗ್ ಅಂತ ಬಂತು ಅಂದರೆ ಎರಡು ಕಂಪೇರ್ ಮಾಡಿದ್ರೆ ಅದೇನು ಅಷ್ಟೇನು ಹೀಟ್ ಆಗಲಿಲ್ಲಪ್ಪ, ಎರಡೂ ಸೇಮೇ ಅನಿಸ್ತು.
ಇನಿಷಿಯಲಿ ಏನಂದರೆ ಇವರು ಇನ್ನು ಬ್ರೇಕ್ ಇನ್ ಪೀರಿಯಡಲ್ಲಿ ಇದ್ದಾಗ ತೊಗೊಂಡು ರಿವ್ಯೂ ಮಾಡೋರೆಲ್ಲ ಹೀಟು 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 ಅಂದ್ಬಿಟ್ರು. ಮಿನರಲ್ ಆಯಿಲಲ್ಲಿ ಹೀಟ್ ಆಗೇ ಆಗುತ್ತೆ. ಬಟ್ ಫಸ್ಟ್ ಸರ್ವಿಸ್ ಆದಮೇಲೆ ಜಾಸ್ತಿನೇ ಹೀಟ್ ಇದಾಗಿದೆ.
ಹಾಂ, ಹೀಟ್ ಏನು ಹೊಡಿಲಿಲ್ಲ ನನಗೆ ಅದು.
ಸಿಟಿ ಟ್ರಾಫಿಕಲ್ಲಿ ಹೋದಾಗ ಥರ್ಡ್ ಸೆಕೆಂಡಲ್ಲಿ ಹೊಡೆದು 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 ಆದರೆ ರೇಡಿಯೇಟರ್ ಸಕ್ಕದಾಗಿ ಆನ್ ಆಗುತ್ತೆ.
ಹಾಂ
And you can feel right side, especially right ಕಾಲ್ಗೆ ಅಬೆ ಹೊಡೆಯುತ್ತೆ ಹಿಂಗೆ.
ಹಾಂ, ಒಟ್ಟಿನಲ್ಲಿ ಹಳೆ ಹಿಮಾಲಯನ್ಗೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಆಕಾಶ ಭೂಮಿ ವ್ಯತ್ಯಾಸ ಇದೆ ಗುರು. 50 cc ಡಿಫ್ರೆನ್ಸ್ಗಿಂತ main torque power almost double ಅಂತ ಹೇಳಿದ್ರು ಇವರು. ಇದು 40 horse power, 40 newton metre of torque ಅಂದರೆ ಅಷ್ಟಿದ್ಬಿಟ್ರೆ ಸಾಕು ಇಂಡಿಯಾ ಫುಲ್ ಸುತ್ತೋದಕ್ಕೆ. ಎರಡೂ ಬೆಸ್ಟ್ ಗಾಡಿ ಅನಿಸ್ತು ನನಗೆ ಇಂಡಿಯಾ ಸುತ್ತೋದಕ್ಕೆ. ಇದೊಂದು ಸ್ವಲ್ಪ ಜಾಸ್ತಿ ಮಾಡಿಬಿಟ್ರೆ 4.5 ಲಕ್ಷ. ಅದೇ ಮಾತಾಡ್ತಾ ಇದೀವಿ ಇಷ್ಟೊತ್ತು. ಇದರಲ್ಲಿ ಎಲೆಕ್ಟ್ರಾನಿಕ್ಸ್ ಎಲ್ಲ ಇದೆ, ಅದರಲ್ಲಿ ಎಲೆಕ್ಟ್ರಾನಿಕ್ಸ್ ಎಲ್ಲ, ಇದರಲ್ಲಿ ಕ್ವಿಕ್ ಶಿಫ್ಟರು, ಟ್ರಾಕ್ಷನ್ ಕಂಟ್ರೋಲು, ಅದರಲ್ಲಿ ಸ್ವಿಚಬಲ್ ABS ಇದೆ, ಕ್ವಿಕ್ ಶಿಫ್ಟರ್ ಇಲ್ಲ, ಟ್ರಾಕ್ಷನ್ ಕಂಟ್ರೋಲ್ ಇಲ್ಲ. ಕ್ವಿಕ್ ಶಿಫ್ಟರ್ ಕೊಟ್ಬಿಟ್ಟಿದ್ದಾರಲ್ಲಿ ಇನ್ನೂ ಚೆನ್ನಾಗಿರ್ತಾ ಇತ್ತು ಅಂತ ನನಗನ್ನಿಸ್ತು.
ಹಾಂ,
ಈ ಥರ ಗಾಡಿಗೆಲ್ಲ ಹೆವಿ ಎಲೆಕ್ಟ್ರಾನಿಕ್ಸ್ ಬೇಕಿಲ್ಲ.
ಏನಂದರೆ ಹೈವೇನಲ್ಲಿ ಲಾಂಗ್ ಟೂರಿಂಗ್ ಹೋಗ್ಬೇಕಾದ್ರೆ ಒಂದು ಕ್ವಿಕ್ ಶಿಫ್ಟರ್ ಇದ್ದರೆ ಸ್ವಲ್ಪ ವಿತೌಟ್ ಕ್ಲಚ್ ಹೊಡೆಯೋದು ಸ್ವಲ್ಪ ಕಂಫರ್ಟ್ ಇರುತ್ತೆ ಅಷ್ಟೇ.
ಓಕೆ, ಅದು ಕಂಫರ್ಟ್ ಇರುತ್ತೆ.
ಅದು ಬಿಟ್ಟರೆ ರೋಡು ರೈನು ಗುರು 43 40 ಹಾರ್ಸ್ ಪವರ್ಗೆಲ್ಲ ಯಾವ ರೋಡ್ ರೈನ್ ಕೊಡ್ತಿರೋದೇನು ಹಂಗೆ ರಪ್ ಅಂತ ಸ್ಲಿಪ್ ಆಗ್ಬಿಡಲ್ಲ ಟೈರ್ ಏನು. ನಮ್ಗೆ ಸ್ವಲ್ಪ ಅಟ್ಲೀಸ್ಟ್ ಥ್ರಾಟಲ್ ಕಂಟ್ರೋಲ್ ನಮ್ಮ ಕೈಲೇ ಇದ್ರೆ ಚೆನ್ನಾಗಿರುತ್ತೆ ನನ್ನ ಪ್ರಕಾರ.
ಈಗೀಗ ಬಂದಿರೋ ಬೈಕ್ಸ್ಗೆ ಇನ್ನು ABS on off ಅಂತವ್ರೆ. ನಾವು ವಿತೌಟ್ ABS ಅಲ್ಲೆಲ್ಲ ಹೊಡೆದ ಅಭ್ಯಾಸ ಆಗ್ಬಿಟ್ಟಿತ್ತು ಅದು.
ಮತ್ತು ಇನ್ನೊಂದೇನೆಂದರೆ ಇದು ಮಿರರ್ಸು ನನಗೆ ಒಂದು ಸ್ವಲ್ಪ ಇಂಪ್ರೂವ್ ಮಾಡಿದ್ರೆ ಚೆನ್ನಾಗಿರ್ತಾಯಿತ್ತು ಅಂತ ಅನ್ನಿಸ್ತು.
ಫುಟ್ ರೆಸ್ಟ್. ಹಾಂ,
ಸ್ವಲ್ಪ ವಿಸಿಬಿಲಿಟಿ ಚೆನ್ನಾಗಿರ್ತಾಯಿತ್ತು. ಮೋಸ್ಟ್ಲಿ ಆಫ್ಟರ್ ಮಾರ್ಕೆಟ್ ಮಿರರ್ಸ್ ಹಾಕ್ಸಿದ್ರೆ ಇನ್ನೂ ಚೆನ್ನಾಗಿ ವಿಸಿಬಿಲಿಟಿ ಸಿಗುತ್ತೆ. ಟೂರಿಂಗ್ನಲ್ಲಿ ಮೇನ್ ವಿಸಿಬಿಲಿಟಿ ಇಂಪಾರ್ಟೆಂಟು. ಹಿಂದೆ ಯಾರ್ಯಾರು ಬರ್ತಾ ಇದ್ದಾರೆ, ಅದಕ್ಕೆ ಪ್ರಾಪರ್ ಮಿರರ್ಸ್ ಇಲ್ಲ ಅಂದರೆ ಸ್ವಲ್ಪ ಹಿಂಗೆ ಬಗ್ಗೋದು ಹಿಂಗೆ ನೋಡೋದು ಅದೊಂದು ಸ್ವಲ್ಪ ತಲೆನೋವು ಇರುತ್ತೆ.
ಬ್ಲರ್ರಿ ಇದೆ, ಶೇಕ್ ಆದಾಗ ಬ್ಲರ್ರಿ ಇದೆ.
ಹಾಂ, ಅದು ಲೂಸು ಆಗಿದೆ ಹೊಸ ಗಾಡಿ.
ಹಾಂ, ಅದು ಡಿಫಾಲ್ಟ್ ನಮ್ಮ ರಾಯಲ್ ಎನ್ಫೀಲ್ಡ್ದು ಹಕ್ಕು ಅದು
ಮತ್ತು ಇದು ವಿಂಡ್ಶೀಲ್ಡು ಓಕೆ ಅಂತ ಏನು ಕೆಲಸ ಮಾಡಲ್ಲ, ಆದರೆ ಇದೇ ವಿಂಡ್ಶೀಲ್ಡ್ ಅಂತ ಹೆಸ್ರಿಗಿದೆ
ಹೆಸರಿಗೆ. ವಿಂಡ್ ಬ್ಲಾಸ್ಟ್ ಜಾಸ್ತಿ ಆಗುತ್ತೆ. ನಾನು ಅದೇ ಹೇಳ್ತಿದ್ದೆ, ನನ್ನ ವ್ಲಾಗಲ್ಲಿ ಬರಬೇಕಾದ್ರೆ ಹೇಳ್ತಿದ್ದೆ.
ಹಾಂ
ಇದರಲ್ಲೂ ವಿಂಡ್ ಬ್ಲಾಸ್ಟ್ ಸಖತ್ತಿದೆ.
ಹಾಂ
ಬಟ್ ಇದರಲ್ಲಿ ಟೂರಿಂಗ್ ಅಂತ ಒಂದು ಬಿಟ್ಟಿದ್ದಾರೆ ಆಕ್ಸೆಸರಿ, ಅದನ್ನು ಟ್ರೈ ಮಾಡಬೇಕು.
ಹೌದು,
ಬಟ್ ಇಲ್ಲಿಗೆ ಬಂದಾಗ ಇಲ್ಲಿಗೆ ಹೆವಿ ವಿಂಡ್ ಬ್ಲಾಸ್ಟ್ ಆಗುತ್ತೆ.
ಇದು ವೇಸ್ಟೇ. ಇದೇನು ನಾನು ತೆಗೆದೇ ಬಿಡ್ತೀನಿ ಒಂದ್ಸರಿ ಇದನ್ನು. ಅದಕ್ಕೇನೆ ನಾನು ಹೆಲ್ಮೆಟ್ ಮಾತಾಡ್ತಿದ್ವಲ್ಲ, ಶೋಯಿ ಹೆಲ್ಮೆಟ್ ತೊಗೊಂಡಿರೋದು ಅದಕ್ಕೇನೆ, ಸ್ವಲ್ಪ ಕ್ವೈಟ್ ಇರಲಿ ಅಂದ್ಬಿಟ್ಟು.
ಇಲ್ಲ, ನಾನು ಅಬ್ಸರ್ವ್ ಮಾಡ್ದಂಗೆ ಅದೇ, ಈ ಸಣ್ಣ ಪುಟ್ಟ ವಿಂಡ್ಶೀಲ್ಡ್ ತೆಗೆದ್ರೇ ಇನ್ನೂ ಚೆನ್ನಾಗಿರುತ್ತೆ.
ಹೌದು, ಬೇಕಿಲ್ಲ ನೋಡಿ, ಒಂದು ಪ್ರಾಪರ್ ಪ್ರೊಟೆಕ್ಷನ್ ಸಿಗಬೇಕು,
ಇಲ್ಲ ಏನು ಇಲ್ದಿದ್ರೆ ಕ್ಲೀನಾಗಿ, ಈಗ ನಾನು NSಗೆ ಕ್ಲೀನಾಗಿ ಇಲ್ಲಿಗೆ ಹೊಡೆಯುತ್ತೆ.
ಕ್ಲೀನಾಗಿ ಇಲ್ಲಿ ಬರುತ್ತೆ.
100ಲ್ಲಿ ಹೋದ್ರೂ ನನ್ನ ವಾಯ್ಸ್ ಕ್ಯಾಪ್ಚರ್ ಆಗುತ್ತೆ. ಇದರಲ್ಲೆಲ್ಲ 90ಯಲ್ಲಿ ಹೋಗ್ಬೇಕಾದ್ರೆ ನಾನು ಮಾತಾಡೋಕ್ಕೆ ಹೋಗಲ್ಲ ಈಗ.
ಏನಂದರೆ ಇದೇ ಇದೆಯಲ್ಲ, ಇಲ್ಲಿ ಬಂದು ಇಲ್ಲೊಂದು ಸ್ವಲ್ಪ ಇದು ಇಲ್ಲಿ ವಿಂಡೆಲ್ಲ ಇಲ್ಲಿ ಸೇರಿಕೊಂಡು ಇಲ್ಲಿ ಹೊಡೆದು ವಾಪಸ್ ಹೋಗಿ ಇಲ್ಲಿಗೂ ಹೊಡೆಯುತ್ತೆ. ಇದಿಲ್ಲ ಅಂದರೆ ಡೈರೆಕ್ಟಾಗಿ ಹಾಗೆ ಹೊರ್ಟೋಗ್ಬಿಡುತ್ತೆ ವಿಂಡು.
ಎಕ್ಸಾಕ್ಟ್ಲಿ, ಅದಿದ್ರೇ ಇನ್ನು ನಮಗೆ ಕರೆಕ್ಟಾಗಿ ಮಖಕ್ಕೆ ಹೊಡೆಯುತ್ತೆ ಅನ್ನಂಗಾಗುತ್ತೆ.
ಆದ್ರಿಂದನೇ. ಹಾಂ, ನೀವು ಬೇಕಾದ್ರೆ ಸ್ಯಾಡ್ಲಿಂಗ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಪ್ರಾಪರಾಗಿ ಇಡೋದಕ್ಕೆ ಸೌಂಡೇ ಇರಲ್ಲ, ಕುತ್ಕೊಂಡಲ್ಲೇ ಬುಸ್ ಅಂತ ಸೌಂಡ್ ಹೊಡಿತಾ ಇರುತ್ತೆ. ಅದ್ರ ಜೊತೆಗೆ ಮೇನ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ಅದಕ್ಕೆ ಅದು ಒಂದು ಒಳ್ಳೆ ಅಡ್ವಾಂಟೇಜ್. ಏನಕ್ಕಂದ್ರೆ ನೀವು ಲಾಂಗ್ ರೈಡ್ ಹೋದಾಗ ಇಲ್ಲ ಸೋಲೋ ಹೋದಾಗ ಆರಾಮಾಗಿ ಮೇನ್ ಸ್ಟ್ಯಾಂಡ್ ಹಾಕ್ಬಿಟ್ಟು ಚೈನ್ ಲೂಬ್ ಎಲ್ಲ ಮಾಡ್ಕೊಬೋದು ಕಂಫರ್ಟಬಲ್ ಆಗಿ. ಮತ್ತೆ ಪಂಚರ್ ಆದ್ರೂ ಅಷ್ಟೇ ಆರಾಮಾಗಿ ನಾವೇ ಫಿಕ್ಸ್ ಮಾಡ್ಕೊಬೋದು ಮೈನ್ ಸ್ಟ್ಯಾಂಡ್ ಇದ್ರೆ. ಇದ್ರಲ್ಲಿ ಮೈನ್ ಸ್ಟ್ಯಾಂಡ್ ಇಲ್ಲ, ಇದನ್ನ ಹಾಕ್ಸ್ಕೊಬೋದು ಆಕ್ಸೆಸರಿ ಆಗಿ. ಆದರೆ ಮೈನ್ ಸ್ಟ್ಯಾಂಡ್ ಆದರೆ ಏನೋ ಪ್ರಾಬ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿ ಆದರೂ ಆಗಬಹುದು. ವೆಯ್ಟು ಇದು ತುಂಬ ನಿಂಬಲ್ ತುಂಬ ಲೈಟ್ ವೆಯ್ಟು, ಅದು ಸ್ವಲ್ಪ ವೆಯ್ಟ್ ಇದೆ ಅಂತ ಅನಿಸುತ್ತೆ. ಆದರೆ ಇದನ್ನ ಓಡಿಸಲೇ ಬರೀ ಅದೇ ಓಡಿಸಿ ಓಡಿಸಿ ರೂಢಿ ಆಗಿಬಿಟ್ರೆ ಏನೋ ಅನ್ಸಲ್ಲ. ಆಮೇಲೆ ಇನ್ನೊಂದು ಮೇನ್ ಅಡ್ವಾಂಟೇಜ್ ಅಂದರೆ ಇವರೆಲ್ಲ ಆಕ್ಸೆಸರಿ ಕೊಟ್ಬಿಟ್ಟಿದ್ದಾರೆ ಸ್ಟಾಕ್ ಕಂಪ್ನಿಯವರೇನೆ, ಆಚೆ ಹೋಗಿ ಹಾಕ್ಸೋದು ಏನು ಬೇಕಿಲ್ಲ. ಆ ಟಾಪ್ ಬಾಕ್ಸು, ಪ್ಯಾನಿಯರ್ಸು,
ಇವನ್ ನಮಗೆ ನಕಲ್ ಇದೇನಂತಾರೆ ಹ್ಯಾಂಡಲ್ ಗಾರ್ಡ್ಸ್, ಹಾಂ, ನಕಲ್ ಗಾರ್ಡ್ಸು ಪ್ರೊವೈಡ್ ಮಾಡಿದ್ದಾರೆ.
ನಕಲ್ ಗಾರ್ಡ್ಸು
ಇಂಜಿನ್ ಗಾರ್ಡು ಎಲ್ಲ ಇದೆ.
ಅದೇ OEM ಇಂದ ಕೊಟ್ಟರೆ ಅವರು ಪ್ರಾಪರಾಗಿ ಒಂದು ಸ್ವಲ್ಪ R&D ಮಾಡಿ ಗಾಡಿ ವೆಯ್ಟ್ ಪ್ರಕಾರ ವೆಯ್ಟ್ ಡಿಸ್ಟ್ರಿಬ್ಯೂಷನ್ ನೋಡ್ಕೊಂಡು ಕೊಡ್ತಾರೆ. ಸ್ವಲ್ಪ ಥರ್ಡ್ ಪಾರ್ಟಿ ಅವರು ಚೆನ್ನಾಗಿ ಮಾಡೋರು ಇದ್ದಾರೆ, ಆದರೆ ಕಂಪ್ನಿ ಕೊಡೋದು ನನ್ನ ಪ್ರಕಾರ ಚೆನ್ನಾಗಿರುತ್ತೆ,
ಕಂಪ್ನಿ ಕೊಡೋದು ಬೋಲ್ಟ್ ಬೋಲ್ಟ್ ಪರ್ಫೆಕ್ಟ್ ಇರುತ್ತೆ.
ಪರ್ಫೆಕ್ಟ್ ಇರುತ್ತೆ.
ಇಂಜಿನಿಯರಿಂಗ್ ಅವ್ರೇನಂದರೆ ಇದಕ್ಕೆ ಅಂತಲೇ ರೆಡಿ ಮಾಡಿರ್ತಾರೆ.
ಹೌದು,
And quality and engineering work ಒಂದು ಲೆವೆಲ್ ಬೇರೆ ಇರುತ್ತೆ.
ಏನಕ್ಕಂದರೆ ಶಾಜಿಲೆಲ್ಲ ಆಲ್ರೆಡಿ ಮೌಂಟಿಂಗ್ ಪಾಯಿಂಟ್ಸ್ ಕೊಟ್ಬಿಟ್ಟಿರ್ತಾರೆ, ಅಂದರೆ ವೆಯ್ಟ್ ಡಿಸ್ಟ್ರಿಬ್ಯೂಷನ್ ನೋಡ್ಕೊಂಡು ಕೊಟ್ಟಿರ್ತಾರೆ. ಇವಾಗ ಥರ್ಡ್ ಪಾರ್ಟಿ ಅವ್ರಿಗೆ ಕೊಟ್ಟಿಲ್ಲ ಅಂದ್ಕೊಂಡು ಥರ್ಡ್ ಪಾರ್ಟಿ ಅವ್ರ ಕೈಲಿ ಹಾಕ್ಸಿದ್ರಾಗ ಅವಾಗ ವೆಯ್ಟ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಒಂದು ಕಡೆ ಹೆಚ್ಚು ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಏನಕ್ಕಂದರೆ ಮೌಂಟಿಂಗ್ ಪಾಯಿಂಟ್ಸ್ ಪ್ರಾಪರಾಗಿ ಕೊಟ್ಟಿರೋದಿಲ್ವೇನೋ, ಅವರು ಸಾಫ್ಟ್ ಲಗೇಜ್ ಅಂತ ಮಾಡಿರ್ತಾರೆ ಒಂದು ಗಾಡಿ, ಅದಕ್ಕೆ ಹಾರ್ಡ್ ಲಗೇಜ್ ನಾವು ಹಾಕೋಕ್ಕಾಗಲ್ಲ. ಇದಾದರೆ ಹಾರ್ಡ್ ಲಗೇಜ್ಗೆ ಅಂತಲೇ ಆಕ್ಸೆಸರಿ ಅಂತಲೇ ಕೊಟ್ಟಿದ್ದಾರಲ್ಲ, ಹಳೇದಕ್ಕೂ ಇತ್ತು. ಓಕೆ, ಸ್ವಲ್ಪ ಎಲ್ಲೋ ಸ್ವಲ್ಪ ರಫ್ ಇದೆ ಅನ್ಸುತ್ತೆ.
ಇದು ಗೇರ್ ಶಿಫ್ಟಿಂಗ್ ಹೇಗೆ ಅನ್ನಿಸ್ತು? ಹೌದು, ಏನು ಮಾಡೋಕ್ಕಾಗಲ್ಲ.
ಮತ್ತು ಸೀಟ್ ಅಂತ ಬಂತು ಅಂದರೆ ನನಗೆ ಇದೇ ಸೀಟ್ ಇಷ್ಟ ಆಯಿತು ಟು ಬಿ ಹಾನೆಸ್ಟು. ಏನಕ್ಕೆ ನಾನು ತುಂಬ ಯೂಸ್ ಟು ಆಗ್ಬಿಟ್ಟಿದ್ದೀನಿ ಈ ಸೀಟ್ಗೆ. ನನಗೆ ಅಗಲ ಇರಬೇಕು ಸೀಟು, ಆಮೇಲೆ ಫ್ಲ್ಯಾಟ್ ಇರಬೇಕು. ಆಮೇಲೆ ಇಲ್ಲಿ ಟ್ಯಾಂಕ್ ಹತ್ರನೂ ಸ್ವಲ್ಪ ಅಗಲ ಇದೆ, ಅಲ್ಲಿ ಟ್ಯಾಂಕ್ ಹತ್ರ ಸ್ವಲ್ಪ ನ್ಯಾರೋ ಇದೆ. ಓಕೆ,
ಪ್ಲಸ್ ಇದು ಅಷ್ಟೇ ಸ್ವಲ್ಪ ಮುಂದಕ್ಕೆ ಬಂದಂಗೆ ಅನ್ಸುತ್ತೆ, ಅಷ್ಟೊಂದು ಇದಿರಲ್ಲ ನಮ್ಗೇನಂದ್ರೆ ಸೀಟ್ ಹಿಂಗಿರೋ ಬದಲು ಸ್ವಲ್ಪ ಹಿಂಗಿದ್ರೆ ಕರೆಕ್ಟಾಗಿ ಕೂರ್ಬೋದು.
ಕರೆಕ್ಟ್ ಕರೆಕ್ಟ್. ನೋಡಿ, ಇದು ಫ್ಲ್ಯಾಟ್ ಇದೆ, ನೀಟಿಗಿದೆ, ಇದು ರೂಮ್ ಇದೆ, ಹಿಂದೆ ಮುಂದೆ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು ನನಗನ್ನಿಸ್ತು. ಅಲ್ಲಪ್ಪ, ಇವರು NS 200 ಹಾಕ್ಕೊಂಡು ಲದ್ದಾಖು, ಮಾನ್ಸೂನ್ ರೈಡು, ರಾಜಸ್ಥಾನು, ಅದರಲ್ಲಿ ಅವ್ರು ಪಳಗ್ಬಿಟ್ಟು ಅದು ಒಂಥರ ಅವ್ರಿಗೆ ಹಾಸಿಗೆ ಇದ್ದಂಗಲ್ವ ಇದು ಈಗ.
ಎಕ್ಸಾಕ್ಟ್ಲಿ, ನನಗೆ ಅದು ಫೀಲ್ ಆಗುತ್ತೆ. ನಾನು ಈಗ ಮೊನ್ನೆ ಒಂದು 600 ಕಿಲೋಮೀಟರ್ಸ್ ಹೋಗಿ ಬಂದ್ವಿ, ಅವಾಗೆಲ್ಲ ಸ್ವಲ್ಪ ಜಾಸ್ತಿ ಪೇನ್ ಆಗೋದು. ಈಗ ಆರಾಮ್.
ಇವಾಗ ಆರಾಮಲ್ಲ ನಿಮಗೆ
ಅವಾಗೆಲ್ಲ ಇದು ಏನು ಘಾಟ್ಸಲ್ಲಿ ಟರ್ನಿಂಗ್ಸ್ ಬಂದಾಗೆಲ್ಲ ಎಳಿತಾ ಇರ್ತಿದ್ವಿ, ಮುಂದಕ್ಕೆ ಹೋಗ್ತಾ ಇರಲಿಲ್ಲ ಗಾಡಿ, ಮುಂದಕ್ಕೆ ಹೋಗಲ್ಲ ಅನ್ನಂಗೆ.
ಇದು ಆರಾಮ್.
ಈಗ ಸೆಕೆಂಡ್ ಗೇರಲ್ಲಿ ಹಾಕೋ ಎಳಿ ಝಿಂಗ್ ಅನ್ನಂಗೆ ಬರುತ್ತೆ. ಆ ಪವರ್ ಬೇಕಿತ್ತು ಅಷ್ಟೇ, ಆ ತಂಪಿದೆಯಲ್ಲ ಅದು ಬೇಕಿತ್ತು ನಮ್ಗೆ.
ನಿಮ್ಮ ಪರ್ಪಸ್ಸಿಗೆ ಪಕ್ಕ ಸೆಟ್ ಆಗುತ್ತಿದ್ದು. ಇನ್ಮೇಲೆ ನೀವು ಟೂರ್ ಮಾಡೋದಕ್ಕೆ, ಡಿಸ್ಟೆನ್ಸ್ ಕವರ್ ಮಾಡೋದಕ್ಕೆ, ಕ್ಯಾರಿ ಮಾಡೋದಕ್ಕೆ ಲಗೇಜು ಎಲ್ಲ ಆರಾಮಾಗಿ ನೀವು ಹಾಕ್ಕೊಂಡು ಹೋಗ್ಬೋದು.
ಎಕ್ಸಾಕ್ಟ್ಲಿ,
NS 200 ಅಷ್ಟೊಂದು ಟೂರಿಂಗ್ ಫೋಕಸ್ ಬೈಕ್ ಅಲ್ವೇ ಅಲ್ಲ ಅದು. ಮಾಡೋರು ಮಾಡ್ತಾರೆ TVS ಅಲ್ಲದು, ಆದರೆ ಅವ್ರು ಅದರಲ್ಲೇ ಮಾಡೋರು. ನನಗೆ ಅದೇ ನೋಡ್ತಿದ್ದೆ, ಏನಪ್ಪ ಹಿಂಗೆ ಹೋಗ್ತಾರೆ ಇವರು.
ನಮ್ಗೆ NS ಇತ್ತು, ಅದನ್ನ ಬಳಸ್ಬೇಕಿತ್ತು, ಬಳಸಿದ್ವಿ. ಅದೇ 2 ವರ್ಷ ಆಯ್ತು ಇವ್ರು ಮಾಡಿ ಹೊರಗೆ ತರ್ಸೋಷ್ಟೊತ್ತಿಗೆ.
ಓ ಟೂರಿಂಗು ಆ ಕೀಡ ಇವರಲ್ಲಿ ನಾನು ನೋಡ್ತಾ ಇದ್ದೀನಿ, ಏನು ಈ ಮಾನ್ಸೂನ್ ರೈಡ್ ಹೋಗ್ತಾರೆ NS ಹಾಕ್ಕೊಂಡು. ಅದ್ರಲ್ಲಿ ABS ಇಲ್ಲ ಅಲ್ಲ, ಇತ್ತಾ ABS ಇಲ್ಲ.
ಇಲ್ಲ, ನೋ 17 ಮಾಡಲ್ಲ. ಬಟ್ ಏನಂದರೆ ಆ ಝೀ ಇದ್ದಾಗ ಇರೋ ಗಾಡೀಲಿ ನಾವು ಟ್ರೈನಲ್ಲೂ ಹೊಡೆದಿದ್ದೀವಿ, ಆಫ್ ರೋಡ್ ಖ್ಯಾತನ್ ಮಕ್ಕಿ ಹೊಡೆದಿದ್ದೀನಿ ನಾನು ಅದ್ರಲ್ಲಿ.
ಅದೇ ಪ್ಯಾಷನ್ನು. ಇವಾಗ ನಿಮಗೆ ಇದು ಒಂಥರ ದೊಡ್ಡ ಆನೆ ಬಲ ಬಂದಂಗಿದೆ ನಿಮಗೆ.
ಹಾಂ, ಎಕ್ಸಾಕ್ಟ್ಲಿ.
ಒಳ್ಳೆ ಇನ್ವೆಸ್ಟ್ಮೆಂಟ್ ನಿಮ್ಮದು ಬಿಡಿ, ಚೆನ್ನಾಗಿದೆ.
2 ಇಯರ್ಸಿಂದ ವೆಯ್ಟ್ ಮಾಡ್ತಾ ಇದ್ದೆ, ಅದಕ್ಕೆ ಒಂಥರ ವರ್ತ್ ಅನ್ನಿಸ್ತು.
ಹಾಂ, ಇದಾದರೆ 100 ಹಂಗೆ ರಪ್ಪ ಅಂತ ಹೋಗುತ್ತೆ, ಆಮೇಲೆ ಕಂಫರ್ಟಬಲ್ ಆಗೂ ಇರುತ್ತೆ. 120 ಹೋದ್ರೂ ಕಂಫರ್ಟ್ ಅನ್ಸುತ್ತೆ. ಆ ಥರ ಇದ್ರೆ ಸಾಕು. ಅದ್ರ ಮೇಲೆಲ್ಲ 150 160 ಎಲ್ಲ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಟೂರಿಂಗ್ ಬೈಕ್ಸ್ನಲ್ಲಿ ಟಾಪ್ ಸ್ಪೀಡಲ್ಲಿ. ಏನಕ್ಕೆ ಟಾಪ್ ಸ್ಪೀಡ್ ಹೋಗೋದಿಲ್ಲ ಟೂರಿಂಗ್ ಬೈಕ್ನಲ್ಲಿ. ಆ್ಯಕ್ಚುಲಿ ಏನಂದರೆ ನಾವು ಲಗೇಜ್ ಆಗಿದಾಗ ಟಾಪ್ ಸ್ಪೀಡೆಲ್ಲ ಓಡೋದ್ರೆ ಏನಾಗುತ್ತೆ, ವಾಬಲ್ ಆದರೆ ಕಂಟ್ರೋಲಿಗೆ ಬರೋಲ್ಲ, ಅಕಸ್ಮಾತ್ ಯಾರು ಅಡ್ಡ ಬಂದ್ಬಿಟ್ರೆ ಕಂಟ್ರೋಲಿಗೆ ಬರೋಲ್ಲ. 80 to 120 ಹೊಡೆಯೋದಕ್ಕೆ ಗಾಡಿ ಕಂಫರ್ಟಬಲ್ ಆಗಿ ಸ್ಟ್ರೆಸ್ಡ್ ಆಗಿರಬಾರ್ದು ಇಂಜಿನು. ಅದನ್ನು ಕರೆಕ್ಟಾಗಿ ನೋಡ್ಕೊಂಡವ್ರೆ ರಾಯಲ್ ಎನ್ಫೀಲ್ಡ್ ಅವರು. Very good improvement Sherpa engine ಹೊಸದು.
ನಾವು exactly ಅದು ಗೇರಿಂಗಲ್ಲೂ ಅಷ್ಟೇ 6 ಸ್ಪೀಡ್ ಗೇರ್ ಬಾಕ್ಸ್ ಸೂಪರಾಗಿ ವರ್ಕ್ ಆಗುತ್ತೆ. ನಾವು ರೈಡ್ ಮಾಡ್ಬೇಕಾದ್ರೆ 130 140 ಸ್ಪೀಡ್ ಜೊತೆ ಸ್ಪೀಡ್ 400 ನಾವು ಇದು ಮಾಡಿದ್ವಿ. ಆ ಹೈವೇ ಗ್ರಿಪ್ ಅನ್ನೋದು ಬರುತ್ತಲ್ಲ, ಈಗ ನಿಮ್ಗೆ ಏನನ್ನ ಅಬ್ಸರ್ವ್ ಮಾಡಿದ್ರ ಈ ಆನ್ ರೋಡಲ್ಲಿ ಹೊಡಿಬೇಕಾದ್ರೆ,
ನಾನು ನೋಡಿದೆ ಅಲ್ಲಿಂದ ಬರ್ಬೇಕಾದ್ರೆ ಸ್ವಲ್ಪ ಹೈವೇ ಸಿಕ್ತು, ಒಂದು ಸ್ವಲ್ಪ ವಿಲೇಜ್ ರೋಡ್ಸು, ಸ್ಟ್ರೈಟ್ ರೋಡ್ ಹಿಡಿದ್ರೆ ಆರಾಮಾಗಿ ಹೋಗುತ್ತೆ.
ಈಗ ಕೆಲವೊಂದು ಬೈಕ್ ಹೊಡಿಬೇಕಾದ್ರೆ ನಮ್ಗೆ ಅಯ್ಯೋ ಗಾಳೀಲಿ ಬಂತೇನಪ್ಪ ಅನ್ನಂಗೆ ಅನ್ಸುತ್ತೆ. ಬಟ್ ಇದು ಏನಂದ್ರೆ ಕುತ್ಕೊಂಡಂಗೆ ಅನ್ಸುತ್ತೆ.
ಇದು ಪ್ಲಾಂಟೆಡ್ ಆಗಿದೆ. ಏನಕ್ಕೆ ಅಂದರೆ ಅವ್ರ ವೆಯ್ಟ್ ಡಿಸ್ಟ್ರಿಬ್ಯೂಷನು, ಆಮೇಲೆ ಟ್ಯಾಂಕ್ ಮುಂದೆ ಮಾಡೋರಲ್ಲ, ಇಲ್ಲಿ ಬಂದು ಫ್ಯೂಯಲ್ ಕೂರೋದ್ರಿಂದನೂ ಪ್ರಾಪರ್ ವೆಯ್ಟ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ, ಆಮೇಲೆ ಪ್ಲಾಂಟೆಡ್ ಆಗಿರುತ್ತೆ.
ಎಕ್ಸಾಕ್ಟ್ಲಿ.
ಇದು 14 ಲೀಟ್ರ್ ಏನೋ ಇರಬೇಕಿದು ಟ್ಯಾಂಕು. ನಿಮ್ಮದು 17 ಲೀಟರು ಗುರು, 27 ಏನೋ ಬರುತ್ತಲ್ಲ,
17 29ವರೆಗೂ ಬಂದಿದೆ ನಾನು.
ಕ್ಲೋಸ್ ಟು 500 kilometres, 490
450 450 ಅಂದ್ಕೊಂಡ್ರು ಮನಾಲಿಯಿಂದ ಮನಾಲಿಲಿ ಹಾಕ್ಸ್ಕೊಂಡ್ರೆ ಸೀದಾ ಲೇವರೆಗೂ ಹೋಗ್ಬೋದು.
ಸೀದಾ ಲೇಕ್ ಹೋಗ್ಬಿಡ್ಬೋದಲ್ಲ. ಆಮೇಲೆ ಇಲ್ಲಿ ಎರಡು ಹಾಕೊಂಡ್ಬಿಟ್ರೆ ಆಯ್ತಲ್ಲ, ಇಲ್ಲಿ ಜೆರಿ can ಇಲ್ಲಿ ಹಾಕೊಂಡ್ಬಿಟ್ಟು 4-4 ಲೀಟರ್ ಹಾಕ್ಬಿಟ್ರೆ ಫುಲ್ಲಿ ಸಾರ್ಟೆಡ್.
ಜೆರಿ can ಒಂದು ಐದೈದು ಹಾಕ್ಕೊಂಡ್ರು. ನನಗನ್ಸಿದ್ದು ಹೆಡ್ಲೈಟು ಅಷ್ಟೊಂದು ಪವರ್ ಇಲ್ಲ, ನೈಟ್ ಆಗಿದ್ದರೆ ಅವ್ರಿಗೂ ಗೊತ್ತಾಗೋದು. ನಾನು ಆಕ್ಸಿಲರಿ ಲೈಟ್ಗಾಗಲೇ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀನಿ, ನನಗೆ ಎಕ್ಸ್ಟ್ರಾ ಬೇಕೇ ಬೇಕು ಅನ್ಸುತ್ತೆ ಟೂರಿಂಗಲ್ಲಿ.
ಹಿಮಾಲಯನಲ್ಲೂ ಒಳ್ಳೆ ಸಸ್ಪೆನ್ಷನ್ ಕೊಟ್ಟಿದ್ರು, ಇದರಲ್ಲೂ ಚೆನ್ನಾಗಿದೆ ಸಸ್ಪೆನ್ಷನ್. ಆಫ್ ರೋಡ್ಗಂತೂ ಆರಾಮಾಗಿ ಹೋಗುತ್ತೆ. ಅದೇ ಅವ್ರು ಹೇಳ್ತಿದ್ದೆ, ಟೈರ್ ಚೇಂಜ್ ಮಾಡಿಸ್ಬಿಟ್ಟು ಆಫ್ ರೋಡ್ ಟೈರ್ ಹಾಕ್ಸ್ಬಿಟ್ರಂತೂ ಚಾನ್ಸ್ ಇಲ್ಲ, ಹೆವಿ ನುಗ್ಗಿಸ್ಕೊಂಡು ಹೋಗ್ಬೋದು. ಲೆಂತ್ ಚಿಕ್ಕದು ಮಾಡಿಬಿಟ್ಟಿದ್ರೆ, ಕಾಂಪ್ಯಾಕ್ಟ್ ಮಾಡಿದ್ರೆ ಇನ್ನೂ ಸಖತ್ತಾಗಿರ್ತಾ ಇತ್ತು ಅಂತ ಅನಿಸ್ತು. ಮತ್ತು ಸ್ಕ್ರಾಂಬ್ಲರ್ 400X ಓಡಿಸ್ದೆ, ಅದು ಆಫ್ ರೋಡಲ್ಲಿ ಓಡಿಸಿಲ್ಲ, ಅದು ಕಾಂಪ್ಯಾಕ್ಟ್ ಆಗಿದೆ. ಅದು ಸಸ್ಪೆನ್ಷನ್ನು ತುಂಬಾ ಸಾಫ್ಟ್ ಇದೆ.
ಸಸ್ಪೆನ್ಷನ್ ಚೆನ್ನಾಗಿದೆ, ಸಸ್ಪೆನ್ಷನ್ ಚೆನ್ನಾಗಿದೆ.
ಅದು ಆಫ್ ರೋಡಿಗೆ ಬಂದರೆ ಹೇಗೆ ಪರ್ಫಾರ್ಮ್ ಮಾಡುತ್ತೆ ಅಂತ ಒಂದು ಸರಿ ಅದನ್ನು ಚೆಕ್ ಮಾಡಬೇಕು. ಕಾಂಪ್ಯಾಕ್ಟ್ನೆಸ್ ಅಂತ ಬಂತು ಅಂದರೆ ಸ್ಕ್ರಾಂಬ್ಲರ್ 400X ಚೆನ್ನಾಗಿದೆ ಅಂತ ಅನ್ನಿಸ್ತು. ಆದರೆ ಅದು ವೆಯ್ಟ್ ಇದ್ರಷ್ಟೇ ಇದೆ ಅಂತಲ್ಲ, 200 kg ಏನೋ ಅದೂ.
ಹಾಂ, ಬಟ್ ಏನಂದರೆ ಅದು ಆ ಸ್ಕ್ರಾಂಬ್ಲರ್ ಅಂತ ಬಿಟ್ಟಿದ್ದಾರೆ ಸ್ವಲ್ಪ ಆಫ್ ರೋಡಿಂಗ್ ಅಂತ, ಬಟ್ ಆನ್ ರೋಡ್ ಚೆನ್ನಾಗಿ ಹೋಗುತ್ತೆ ಅದು. ಬಟ್ ನಾನು ಸಜೆಸ್ಟ್ ಮಾಡೋದು ನಿಮ್ಮ ರೈಡಿಂಗಲ್ಲಿ ಒಂದು 40 to 50% of off roading ಇದೆ ಅಂದರೆ ಸಜೆಸ್ಟ್ ಮಾಡಲ್ಲ ನಾನು. ಹಿಮಾಲಯನ್ ಸಜೆಸ್ಟ್ ಮಾಡೋಕೆ ಹೋಗಲ್ಲ. You can go with 390 Adventure.
ಹಾಂ ಹಾಂ
ನಿಮ್ಮದು 70-80% ಟೂರಿಂಗ್ ಇದೆ, ಒಂದೆಲ್ಲೋ 10-20% ಮಾತ್ರ ನಾವು ಆಫ್ ರೋಡಿಂಗ್ ಮಾಡ್ತೀವಿ ಅಂದರೆ ಆರಾಮ್ಸೆ 415 ಸೆಲೆಕ್ಟ್.
ಆಲ್ಮೋಸ್ಟ್ ಎಲ್ಲಾನು ಕವರ್ ಮಾಡಿದೀವಿ ಅಂತ ಅನ್ಕೊಂತೀವಿ. ಇನ್ನೂ ಕುಯ್ಯಕ್ಕೆ ಹೋಗಲ್ಲ. ನನಗೆ ಕೇಳಿದ್ರೆ ಇದೆರಡರಲ್ಲಿ ಯಾವುದನ್ನ ಚೂಸ್ ಮಾಡಬೇಕು ಅಂತ ನನಗೆ ಕನ್ಫ್ಯೂಷನ್ ಇದೆ. ಅಂದರೆ ಪರ್ಪಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಎಕ್ಸಾಕ್ಟ್ಲಿ, ನಾನು ಸಜೆಸ್ಟ್ ಮಾಡೋದು ಅಷ್ಟೇ. ನೀವು ಹೋಗಿ ರೈಡ್ ಮಾಡಿ, ನಿಮ್ಗೊಂಥರ ಅದು ಕನೆಕ್ಟ್ ಆಗುತ್ತೆ ಯಾವುದೋ ಒಂದು ಬೈಕ್ ನಿಮ್ಮ ಪ್ಲಸ್ ನಿಮ್ಮ ಪರ್ಪಸ್. ನೀವು ಏನಕ್ಕೆ ನಿಮ್ಗೆ ಸಿಟಿಯಲ್ಲಿ ನನಗೆ ಆರಾಮಾಗಿ ಓಡಿಸ್ಬೇಕು ಅನ್ಸಿದ್ರೆ ಆರಾಮಾಗಿ ಅಡ್ವೆಂಚರ್ 390 ಇದು ಮಾಡ್ಬೋದು.
ಹಾಂ, at the end of the day ಇದು ಸ್ವಲ್ಪ ಪ್ರೂವನ್ ಇಂಜಿನು, ಅವಾಗಿಂದ ಇದೆ, ಓವರ್ ಎ ಡೆಕೇಡು. ಅದು ಇನ್ನೂ ಪ್ರೂವನ್ ಆಗಿಲ್ಲ, ಇವಾಗ ಬಿಟ್ಟಿದ್ದಾರೆ ಶರ್ಪಾ ಇಂಜಿನು. ಒಂದು ಸ್ವಲ್ಪ ಓವರ್ ಎ ಪೀರಿಯಡ್ ಆಫ್ time ಆದಮೇಲೆ ಅದ್ರದ್ದು ರಿಲಯಬಿಲಿಟಿ ಗೊತ್ತಾಗ್ತಾ ಹೋಗುತ್ತೆ. ಅದಾದಮೇಲೆ ಅದನ್ನು ಪ್ರೂವನ್ ಆಗೋಯ್ತು ಅಂದರೆ ಆಮೇಲೆ ಅದ್ರ ಜೊತೆಗೆ ಅದ್ರದ್ದು ಶಾಜಿ ಅದ್ರದ್ದೆಲ್ಲನೂ ಎಕ್ಸ್ಟ್ರೀಮ್ ಆಫ್ ರೋಡಲ್ಲಿ ತೊಗೊಂಡೋದಾಗ ಎಲ್ಲೂ ಏನು ಪ್ರಾಬ್ಲಮ್ ಬರ್ದಿಲ್ಲ ಅಂದರೆ ಅವಾಗ
ಅವಾಗ ರಿಲೇ ಆಗ್ಬೋದು. ಎಕ್ಸಾಕ್ಟ್ಲಿ, ಈ ಪಾಯಿಂಟ್ ಒಪ್ತೀನಿ.
ಸೂಪರ್. ಇವಾಗ ಇದು ಟ್ಯೂಬ್ಲೆಸ್ಸಾ ನೀವು ಹಾಕ್ಸಿರೋದು?
ಇಲ್ಲ, ಇದು tube ಬರುತ್ತೆ.
With tube. Okay, tubeless ಬರುತ್ತೆ. ಅದು ಆಕ್ಸೆಸರಿ ಆಗಿ ಹಾಕಬೇಕು.
ಹಾಂ, ಅದೊಂದು 40,000 ಆಗುತ್ತೆ
40,000 ಅಲ್ಗ ಇಲ್ಲಿ ಇದ್ರಷ್ಟೇ ಆಗೋಯ್ತು ಅದನ್ನು. ಇದು 4.5 ಆಯಿತು ಆಲ್ಮೋಸ್ಟು, ಅದು 4.5 ಆಗೋಗುತ್ತೆ. 40,000 ಖರ್ಚು ಮಾಡಿದ್ರೆ.
ಮಿನಿಮಮ್. 25-30 ಅಂತೂ ಬರುತ್ತೆ. ಇವ್ರು ಹೇಳ್ತಾವ್ರು 15-20 ಸಾವಿರ ಅಂತ, ಯಾರು ರಿಮ್ ಕೊಡಲ್ಲ ಅವು ಅಷ್ಟಕ್ಕೆ.
ಹಾಂ ಹೌದು. ಓಕೆ ಗುರುವೇ, ಹಾಗಾದರೆ ನಾವು ಪ್ಯಾಕಪ್ ಮಾಡ್ತೀವಿ. ಸನ್ಸೆಟ್ ಸ್ಪಾಟಿಗೆ ಕರ್ಕೊಬಂದವ್ರು ಸಂತೋಷ್ ಅವರೇ, thank you very much for the collaboration. Nice meeting you.
ಏಯ್, I am glad that ನಾವಿಬ್ಬರು ಕೊಲ್ಯಾಬ್ ಮಾಡಿದ್ವಿ.
ಮತ್ತು ಫ್ಯೂಚರಲ್ಲಿ ಯಾವ್ದಾರು ಒಂದು ರೈಡ್ ಮಾಡೋಣ ಜೊತೆಗೆ ಆರಾಮಾಗಿ.
ಯಾ, ಡೆಫಿನೆಟ್ಲಿ
ಅವರು ಟ್ರಾವೆಲರು, ನಾನು ಟ್ರಾವೆಲರು. ನಾನು ಹೆಂಗಂದ್ರೆ ಹಂಗೆ ಮನ್ಸಿಗೆ ಬಂದಂಗೆ ಗಾಡಿ ಎತ್ಕೊಂಡು ಹೋಗ್ತಾ ಇರ್ತೀನಿ. ಅವರು ಅದೇ ಥರ ನೆನ್ಕೊತೀನಿ. ಅವರು ಅದನ್ನೇ ಹೇಳ್ತಿದ್ರು, ಜಾಸ್ತಿ ಪ್ಲ್ಯಾನಿಂಗ್ ಪ್ಲಾಟಿಂಗ್ ಮಾಡಲ್ಲ ಅಂತ. ಅದಕ್ಕೆ ವೇವ್ ಲೆಂತ್ ಮ್ಯಾಚ್ ಆಗುತ್ತೆ. ಟೂರಿಂಗ್ನಲ್ಲಿ ಯಾವಾಗಲೂ ವೇವ್ ಲೆಂತ್ ಮ್ಯಾಚ್ ಆಗಿಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದು ನೀವು ನಂದು <laughs> ಲಡಾಖ್ ಸೀರೀಸಲ್ಲಿ ನೋಡಿದ್ರೆ ಗೊತ್ತಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲ ಎಂಡ್ ಮಾಡ್ತೀನಿ ಗುರುವೇ.
ಅಂತ ಪ್ರೂವ್ ಆಗಿದೆ.
ನೆಕ್ಸ್ಟ್ ವಿಡಿಯೋ ಸಿಗೋಣ. Take care, bye.